ಹಾಯ್ ಹಲೋ ಫ್ರೆಂಡ್ಸ, ಹೆಂಗಿದ್ದೀರಿ ಎಲ್ಲರೂ? ಆರಾಮದಿರಿ? ನಾನು ಆರಾಮದೇನೆ ನೋಡ್ರಿ. ಇವತ್ತು ನಮ್ಮ ಹೊಲ ತೋರ್ಸಾಕ ನಿಮ್ಮನ್ನ ನಾ ಈ ವಿಡಿಯೋ ಮಾಡಕತ್ತೇನೆ ರೀ. ಹೊಲ್ದಾಗ ಕರ್ಕೊಂಡು ಬಂದೇನೆ ನೋಡ್ರಿ. ನಮ್ಮ ಹೊಲದಾಗ ಬೇರೆಯವ್ರ ಆಡು ಬಿಟ್ಟಿದ್ರಿ, ಅವ ಆಡು ಜೊತೆ ನಮ್ಮ ಆಡನ್ನು ಮೇಯ್ಸೊಳಗೆ ತೊಗೊಂಬಂದೇನಿ. ಇದು ನೋಡ್ರಿ ಬನ್ನಿ ಗಿಡ ಮತ್ತು ಬೇವಿನ ಗಿಡ ರೀ. ದೇವ್ರದ್ದು ಬನ್ನಿ ಕಾಳಿ ದೇವಿದ ಗಿಡ ರೀ ಇದು. ಎರಡು ಕೂಡಿಸಿ ಇರೋದು ಅಪರೂಪ. ಅವು ನಮ್ಮ ಹೊಲದ ಬಾಜುನ ಐತ್ರಿ ಅದು ಗಿಡ. ನಾವು ಅಮಾಸಿಗೆ ಹುಣ್ಣೆಕ ಹಿಂಗೆಲ್ಲ ಹೋಗಿ ಬರ್ತೇವೆ ರೀ. ಇದು ನೋಡ್ರಿ, ಇದು ಕಬ್ಬು. ಇದು 6 ತಿಂಗಳದ ಕಬ್ಬಿನ ಹೊಲ ನೋಡ್ರಿ. ಇದು 6 ತಿಂಗಳದ ಕಬ್ಬು ರೀ. ಇದು ಇಷ್ಟಾಗಿರ್ತೈತೆ ರೀ 6 ತಿಂಗಳದ್ದು. ಒಂದು ವರ್ಷ ಬೇಕ್ರಿ ಕಬ್ಬು ಬೆಳ್ಯಾಕ. ನಮ್ದಲ್ರಿ ಇದು, ನಾವು ಇನ್ನೂ ಹಾಕಿಲ್ರಿ. ನಮ್ದು ಗಳೆ ಅದು ಹೊಡಿ. ಇದು ನೋಡ್ರಿ, ಇದು ಗಣೇಶ್ ಬಳ್ಳಿ. ಇದು ನೀವು ಮನೆ ಮುಂದೆ ಶೋಕೆಲ್ಲ ಸಿಟ್ಯಾಗ ಬಳಸ್ತಿರಲ್ಲ ನೋಡ್ರಿ, ಇದು ಹೊಲದಾಗ ಕಸದ ಗತೆ ಹೆಂಗೆ ಬೆಳಿತೈತಿ. ಮನೆಗೆ ಮುಂದೆ ಒಬ್ಬೊಬ್ರು ಶೋಕ್ ಹಬ್ಸಿರ್ತಾರೆ ನೋಡ್ರಿ, ಆದ್ರಿ ಇದು ಗಣೇಶ್ ಬಳ್ಳಿ. ಇವೇನು ಕಾಣಕತ್ತಾವಲ್ರಿ, ಇವು ತಾಳಿ ಮರ ನೋಡ್ರಿ. ಇವು ಇದು ತಾಳಿ ಮರದ ಕಾಯಿ ರೀ. ಇದ್ರಾಗ ಪಾಮ್ ಆಯಿಲ್ ಆಗ್ತೈತಲ್ರಿ, ದೇವ್ರಿಗೆ ಎಣ್ಣೆ ಹಚ್ತೇವಲ್ರಿ ಪಾಮ್ ಎಣ್ಣೆ ತಂದ, ಅದ ಗಿಡ ಇದ ಪಾಮ್ ಎಣ್ಣೆ ರೀ. ಇದ ಕಾಯಿಂದ, ತಾಳಿಕಾಯಿಂದ ಆಕೈತೆ ನೋಡ್ರಿ. ಹೆಂಗದಾವ ನೋಡ್ರಿ, ಅಂಜೂರ ಹಣ್ಣು ಇದ್ದಂಗೆ ರೆಡ್ ರೆಡ್ ಕಲರ್, ನೋಡಕ್ಕೆ ಎಷ್ಟು ಚಂದ ಅದಾವ. ಹಿಂಗೆ ದ್ರಾಕ್ಷಿ ಹೆಂಗೆ ಗೊಂಚಲ ಗೊಂಚಲ ಬಿಡ್ತೈತ್ರಿ, ಹಂಗೆ ಬಿಡ್ತಾವೆ ನೋಡ್ರಿ ಇವು ಕಲರ್ಫುಲ್. ಇವು ಹಿಂಗಾಗಿದ್ದರ್ರಿ ಆಗ್ಯಾವಂತ ತಿಳ್ಕೊಬೇಕ್ರಿ, ಹಿಂಗಾಗಿ ಉದ್ರಾಕ ಚಲೋ ಆಗ್ಬಿಡ್ತಾವೆ. ಅವ್ರು ತಾಳಿ ಮರದವ್ರು ಬಂದು ಕಟ್ ಮಾಡ್ಕೊಂಡು ತೊಗೊಂಡು ಹೋಗ್ತಾರೆ ನೋಡ್ರಿ. ಇವ್ದು ನೋಡ್ರಿ, ಇದು ನೀರ್ಲನ್ನ ಗುಚ್ಚ ಇದ್ದಂಗೆ ಇರ್ತೈತ್ರಿ. ಇದು ಮೊದಲ್ದ ಸಣ್ಣ ಸಣ್ಣ ಇದ್ದಾಗ ಈ ಕಲರ್ ಇರ್ತಾವ್ರಿ. ಸ್ವಲ್ಪ ದೊಡ್ಡ ಆದಂಗೆ ಆದಂಗೆ ನೋಡ್ರಿ, ಸ್ವಲ್ಪ ರೆಡ್ಡಿಶ್ ಕಲರ್ ಬಂದಾವಲ್ರಿ, ಸ್ವಲ್ಪ ಹಿಂಗೆ ಬ್ರೌನ್ ರೆಡ್ ಮಿಕ್ಸ್ ಅದಾವಲ್ರಿ. ಹೆಂಗೆ ಹೆಂಗೆ ದೊಡ್ಡ ಆಕೋತ ಹೋಗ್ತಾವ, ಆ ಥರ ಕಲರ್ ಇವು ಬರ್ತಾವ್ರಿ. ಒಂದು ಉದ್ದಕ್ಕೆ ಸಾಲ ಐತ್ರಿ ಇದು ತಾಳಿ ಮರದ. ನಾವು ತೆಗೆದು ಏನಾರ ಗೊಂಜಾಳದು ಏನಾರ ಹಾಕ್ಬೇಕಂತೇವ್ರಿ, ಮಳಿನ ಬಿಡುವಲ್ದು ನಮಗೆ, ಏನು ಮಾಡೋದು. ಇದು ನೋಡ್ರಿ, ಈ ಗಿಡದಾಗ ಕಾಯಿ ಆಗಿಲ್ರಿ. ಇದು ತಾಳಿ ಮರದ ಕಾಯಿ ರೀ. ಈ ತಾಳಿ ಮರದ ಕಾಯ ಫ್ಯಾಕ್ಟ್ರಿಯವ್ರು ಒಯ್ದು ಅವರೇ ಬಂದು ಅವರೇ ಕಟ್ ಮಾಡ್ಕೊಂಡು ಹೋಗ್ತಾರೆ ರೀ. ಇದ್ರದ್ದು ಇದು ತಾಳಿ ಮರ ಹಾಕೋದು ಭಾಳ ಬೆಸ್ಟ್ ಆಪ್ಷನ್ ನೋಡ್ರಿ. ಏನು ಹೊಲ್ದಾಗ ಕೆಲಸ ಇರಂಗಿಲ್ಲ ಜಾಸ್ತಿ. ಅದು ಅವರೇ ಬಂದು ಅವರೇ ಕಟ್ ಮಾಡ್ಕೊಂಡು ಹೋಗ್ತಾರೆ ರೀ, ಕಸ ಅಷ್ಟೇ ತೆಗ್ಸೋದ್ರಿ. ಇದು ನೋಡ್ರಿ, ನಮ್ಮ ಆಡು ಅವ್ರು ಆಡುಗಳ ಜೊತೆ ಹೆಂಗೆ ಮೇಯಾಕತೈತಿ ನೋಡ್ರಿ ಅದು ಆಡು. ಅವೆಲ್ಲ ಅವರು ಆಡು ರೀ. ನೋಡ್ರಿ, ಒಂದು ಮೂರು ಕಾಯ ನಿಮ್ಗೆ ಹರ್ಕೊಂಡು ಬಂದು ತೋರಿಸ್ಬೇಕಂತಂದು ತೊಗೊಂಬಂದೇನಿ ರೀ. ಒಂದು ಮೂರು ಕಾಯಿ ನಿಮ್ಗೆ ಜಜ್ಜಿ ತೋರಿಸ್ತೇನೆ ರೀ. ಪ್ಲೀಸ್ ಫ್ರೆಂಡ್ಸ್, ಇನ್ನೂ ನನ್ನ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ತಿಳಿಸ್ರಿ ಹೆಂಗಿತ್ತು ಈ ನಂದು ವಿಡಿಯೋ. ಮುಂದೆ ನೆಕ್ಸ್ಟ್ ನಾನು ವ್ಲಾಗ್ ಮಾಡ್ಬೇಕಂತ ವಿಚಾರ ಮಾಡಕತ್ತೀನಿ ರೀ. ಮಾಡಲೋ ಬೇಡ ಅನ್ನಕತ್ತೀನಿ. ನೀವು ಮಾಡೋದು ಬಿಡೋದು ಕಮೆಂಟ್ ಮೂಲಕ ತಿಳಿಸ್ರಿ ನನಗೆ.
ಮತ್ತು ಹೆಚ್ಚಿಗೆ ಸಬ್ಸ್ಕ್ರೈಬರ್ಸ್ ಮಾಡಿರಿ. ನೋಡಿರಿ, ಅದು ಕಾಯಿ ಐತಲ್ರಿ, ತಾಳಿ ಮರದ ಕಾಯಿ, ಅದನ್ನು ಹೊಡ್ಯಾಕತ್ತೇನೆ ರೀ. ನಾವು ತೆಂಗಿನಕಾಯಿ ಜುಬ್ರ ಹೆಂಗೆ ಇರ್ತೈತೆ ರೀ, ಹಸಿರಂದ ಕಾಯಿ ಒಳಗೆ ಹೆಂಗೆ ಜುಬ್ರ ಇರ್ತೈತಿ, ಒಳಗೆ ಹೆಂಗೆ ಪಟ್ಟಿ ಇರ್ತೈತಿ, ಒಳಗೆ ಹೆಂಗೆ ಕೊಬ್ಬರಿ ಗತೆ ಕಾಯಿ ಇರ್ತೈತಿ, ಸೇಮ್ ಅದೇ ರೀತಿನೇ ಇದು ತಾಳಿ ಮರದ ಕಾಯಿ ಇರ್ತಾವೆ ರೀ. ನೋಡಿರಿ, ತೆಂಗಿನಕಾಯಿ ಜುಬ್ರ ಹೆಂಗೆ ಇರ್ತೈತಿ ಹಂಗೆ ಇದು ಜುಬ್ರ ಐತಿ ನೋಡಿರಿ. ತೆಗೆದು ತೋರ್ಸಾಕತ್ತಾರ ನೋಡಿರಿ ನನ್ನ ಫ್ರೆಂಡ. ನೋಡಿರಿ, ಒಳಗೆ ಕಾಯಿ ಸೇಮ್ ಇವು ಜುಬ್ರ ತೆಂಗಿನಕಾಯಿ ಹೆಂಗೆ ಇರ್ತೈತಿ ಹಂಗೆ ನೋಡಿರಿ. ದೇವ್ರದ್ದು ವಿಚಿತ್ರ ವಿಸ್ಮಯ, ಎಷ್ಟು ವಿಚಿತ್ರ ನೋಡ್ರಿ, ಹೆಂಗೆ ಮಾಡ್ಯಾರ. ಅಷ್ಟು ದೊಡ್ಡ ಗಿಡದಾಗ ಕಾಯಿನೂ ಹಂಗೆ ಮಾಡ್ಯಾನ ದೇವ್ರ, ಇದ್ರಾಗೂ ಹಿಂಗೆ ಮಾಡ್ಯಾರ ನೋಡಿ. ಇದು ತೆಂಗಿನಕಾಯಿ ಕಂಡಂಗೆ ಕಾಣಕತ್ತೈತಿಲ್ರಿ ನಿಮಗೆ ಸೇಮ್ ನೋಡಿರಿ. ಮಿನಿ ತೆಂಗಿನಕಾಯಿ ಅಂತ ಹೇಳ್ಬೋದು ರೀ ಇದಕ್ಕೆ ನಾವು. ನೋಡಿರಿ ನೋಡಿರಿ, ಸೇಮ್ ಸೇಮ್ ತೆಂಗಿನಕಾಯಿ ಗತೆ ಕಾಣಕತ್ತೈತಿಲ್ರಿ ಫ್ರೆಂಡ್ಸ್ ನಿಮ್ಗೆ. ನೋಡಿರಿ ತೆಂಗಿನಕಾಯಿನ ಇದನ್ನು ಒಡೆದು ತೋರಿಸ್ತೇನೆ ರೀ. ಈಗ ಪಟ್ಟಿ ಇದ್ದ, ಈಗ ಪಟ್ಟಿದ ಬಂತ್ರಿ. ಈಗ ನೆಕ್ಸ್ಟ್ ಒಳಗೆ ಹೆಂಗೆ ತೆಂಗಿನಕಾಯಿ ಕೊಬ್ಬರಿ ಇರ್ತಾವೆ ಹಂಗೆ ಕೊಬ್ಬರಿ ಇರ್ತೈತೆ ರೀ. ಇದನ್ನು ನಾವು ತಿನ್ಬೋದು ರೀ. ಇದನ್ನು ಸೇಮ್ ನಾನು ತಿಂತೀವಲ್ರಿ ಯಾವಾಗಾರ ಹೊಲ್ದಾಗ ಬಂದಾಗ ಅಡ್ಡಾಡ್ಕೊತ, ಸೇಮ್ ಕೊಬ್ಬರಿ ಟೇಸ್ಟ್ ಏನು ಇದ್ರ ಟೇಸ್ಟ್ ಏನು ಎಲ್ಲ ಒಂದೇ ಇರ್ತೈತೆ ರೀ. ನೋಡಿರಿ ಒಳಗೆ ಫ್ರೆಂಡ್ಸ, ನೋಡಿರಿ ತೆಂಗಿನಕಾಯಿಗೆ ಹೆಂಗೆ ಕೊಬ್ಬರಿ ಇರ್ತೈತೆ ಹಂಗೆ ಕೊಬ್ಬರಿ ಐತೆ ನೋಡಿರಿ. ಇದು ಇಟ್ಟಿಟ್ಟ ಕೊಬ್ಬರಿ, ಮಿನಿ ಕೊಬ್ಬರಿ ತೆಂಗಿನಕಾಯಿ ಹಂಗೆ ಇರ್ತೈತೆ ರೀ. ಮತ್ತೊಂದು ಕಾಯಿ ಜಜ್ಜಿದ್ದೆ ರೀ, ಅದು ಕೊಬ್ಬರಿ ತೆಗ್ಯಾಕೆ ಬರಲಿಲ್ಲ ರೀ, ಅದಕ್ಕೆ ಇನ್ನೊಂದು ಜಜ್ಜಿ ತೋರ್ಸಕತ್ತೀನಿ ನೋಡಿರಿ ನಿಮ್ಗೆ. ನಡ್ಬರ್ಕ ಈಗ ಶೇಂಗಾ ಹೊಡ್ದಂಗೆ ಹಂಗೆ ಹೊಡೆದ್ವಿ ಅಂದ್ರೆ ಕರೆಕ್ಟ್ ಬರ್ತೈತೆ ರೀ. ಅಡ್ಡ ಹೊಡೆದ್ವಿ ಅಂದ್ರೆ ಅದು ಬರಂಗಿಲ್ಲ. ಅದಕ್ಕೆ ನಿಮ್ಗೆ ಫ್ರೆಂಡ್ಸ ಗೊತ್ತಾಗಲಿ ಅಂಥೇಳಿ ಇನ್ನೊಮ್ಮೆ ಒಡೆದ ನಿಮ್ಗೆ ತೋರ್ಸಕತ್ತೀನಿ ರೀ. ಅದು ಸ್ವಲ್ಪ ಆಯಿಲ್ ಆಯಿಲ್ ಜಿಡ್ಡಿನ ಅಂಶ ಜಾಸ್ತಿ ಇರ್ತೈತೆ ರೀ. ಕೈಯೆಲ್ಲ ಜಾರಾಕತ್ತಿದ್ದು ಪಾಪ ಆಕಿ ಹೊಡ್ಯಾಕ. ಮತ್ತು ತಡಿ ಒಡೆದು ತೋರಿಸ್ತೀನಿ ತಡ್ರಿ ಅಂಥೇಳಿ ಹೊಡಿದ್ಲು, ತೋರ್ಸಾಕತ್ತ ನೋಡ್ರಿ. ಇದು ನೋಡ್ರಿ ಒಳಗೆ ಹೆಂಗೆ ಒಂದೊಂದ್ರಾಗ ಎರಡೆರಡು ಕಾಯಿ ಇರ್ತಾವ್ರಿ ಇದೇ ರೀತಿನ. ನೋಡಿರಿ ತೆಂಗಿನಕಾಯಿ ಹೆಂಗೈತೆ ಹಂಗೈತಿಲ್ರಿ ಇದು ಒಳಗೆ ಸೇಮ್ ನೋಡಿರಿ. ಅದನ್ನು ತೆಗೆದು ತೋರಿಸ್ತೀನಿ ತಡ್ರಿ ನಿಮ್ಗೆ ಒಳಗಿನ ಕೊಬ್ಬರಿ. ಕಸ ತೆಗಿಯಾಕ ಕುರ್ಪಿ ತೊಗೊಂಬಂದಿದ್ಲು ರೀ ಆಕಿ, ಕುರ್ಪಿಲೇನ ಕಟ್ಟದ ಕಟ್ಟದ ತೆಗಿಯಾಕತ್ತಾಳ್ರಿ ನನ್ನ ಫ್ರೆಂಡ್ ನೋಡ್ರಿ. ಅಂದ್ರೆ ಸ್ವಲ್ಪ ನಿಮ್ಗೆ ತೋರಿಸ್ಬೇಕಂತೇಳಿ ಹಗರ್ಕ ಹೊಡ್ಯಾಕತ್ತೀರಿ. ಅದಕ್ಕೆ ಅದು ಕೊಬ್ಬರಿ ಬರ್ಬೇಕಲ್ರಿ, ಆ ಗಟ್ಟಿ ಕುಂತ್ಕೊಂಡು ತೆಂಗಿನಕಾಯಿ ಹೊಡೆದ್ರೆ ಹೆಂಗೆ ಟಕ್ ಟಕ್ ಸೌಂಡ್ ಬರ್ತೈತಿ, ಇದು ಹಂಗೆ ಟಕ್ ಟಕ್ ಅಂತ ಸೌಂಡ್ ಬರಾಕತ್ತಿತ್ತು ನೋಡಿರಿ. ಹಾಂ ಬಂತು ನೋಡಿರಿ ತೆಂಗಿನಕಾಯಿ, ಮಿನಿ ತೆಂಗಿನಕಾಯಿ ಕೊಬ್ಬರಿ ನೋಡಿರಿ ಎಷ್ಟು ಮಸ್ತ್ ಐತಿ ನೋಡಿರಿ. ಹಿಂಗೆ ಇರ್ತಾವೆ ನೋಡಿರಿ ಇದು ತೆಂಗಿನಕಾಯಿ ಒಳಗಿನ ಕೊಬ್ಬರಿ. ಇದನ್ನು ನಾವು ತಿನ್ಬೋದು ರೀ. ಒಳಗಿನ ಕೊಬ್ಬರಿ ತೆಗೆದು ತೋರಿಸ್ತೇನೆ ತಡ್ರಿ ನಿಮ್ಗೆ. ನೋಡಿರಿ ಸೇಮ್ ಒಳಗೆ ಕೊಬ್ಬರಿ ಹೆಂಗಿರ್ತೈತ್ರಿ ಹಂಗೆ ಇರ್ತೈತ್ರಿ ಇದು. ನೋಡಿರಿ ಫ್ರೆಂಡ್ಸ ಎಷ್ಟು ಚಂದ ಐತಿ ಕೊಬ್ಬರಿ. Thank you, thank you watching my video. Thank you so much.